ನಮಸ್ಕಾರ ಸ್ನೇಹಿತರೆ, ಏಪ್ರಿಲ್ ಹನ್ನೊಂದನೇ ತಾರೀಕು ಮುಸ್ಲಿಂ ಬಾಂಧವರ ಪವಿತ್ರ ಹಬ್ಬವಾಗಿರ್ತಕ್ಕಂತಹ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಸ್ನೇಹಿತರೆ, ರಂಜಾನ್ ಹಬ್ಬ ಅಂತಕ್ಕಂಥದ್ದು ಮುಸ್ಲಿಂ ಬಾಂಧವರಿಗೆ ದೊಡ್ಡ ಹಬ್ಬ. ಯಾಕೆಂದರೆ ಅಲ್ಲಿ ಅವರು ಪರಸ್ಪರ ಒಂದು ದರ್ಗಾದಲ್ಲಿ ಮತ್ತು ಮಸೀದಿಗಳಲ್ಲಿ ಒಂದು ಪ್ರಾರ್ಥನೆ ಮಾಡುವುದರ ಮುಖಾಂತರ ತನ್ನ ಅಲ್ಲಿ ಇರ್ತಕ್ಕಂತಹ ತನ್ನ ಮನೆಯವರಿಗೆ, ಬಂಧು ಬಾಂಧವರಿಗೆ ಒಂದು ಹೊಸ ಬಟ್ಟೆಗಳನ್ನ ಧರಿಸಿ ಪರಸ್ಪರ ಶುಭಾಶಯಗಳನ್ನು ವಿನಿಮಯ ವಿನಿಮಯ ಮಾಡಿಕೊಂಡು ಅವರು ಅತ್ಯಂತ ಸಂಭ್ರಮದಿಂದ, ಅತ್ಯಂತ ಸಡಗರದಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾರೆ. ನಿಜವಾಗ್ಲೂ ಕೂಡ ಆ ಒಂದು ಪವಿತ್ರವಾದಂತಹ ರಂಜಾನ್ ಹಬ್ಬ ನಿಜವಾಗ್ಲೂ ಅಲ್ಲಿಗೆ ಒಂದು ಅರ್ಥವನ್ನು ಕೊಡಬೇಕು ಅಂತಂದರೆ ಮಹಮ್ಮದ್ ಪೈಗಂಬರ್ ಅವರು ಅವರು ಒಂದು ಕೆಲವೊಂದು ಸಂದೇಶಗಳನ್ನು ನೀಡಿದ್ದಾರೆ. ಆ ಸಂದೇಶಗಳಲ್ಲಿ ಒಂದು ಮುಸ್ಲಿಂ ಬಾಂಧವರು ಆ ದಿನ ಒಂದು ಹೊಸ ಬಟ್ಟೆಗಳನ್ನು ಧರಿಸಿ ಪರಸ್ಪರ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡು ಬಡವರಿಗೆ, ನೊಂದಂಥವರಿಗೆ, ನಿರಾಶ್ರಿತರಿಗೆ ಒಂದು ದಾನ ಕೊಡುವುದರ ಮುಖಾಂತರ, ಒಂದು ಜಕಾತ್ ಕೊಡುವುದರ ಮುಖಾಂತರ ಒಂದು ಹಬ್ಬವನ್ನು ಭಾಳ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಬಡವರಿಗೆ ಬಟ್ಟೆ ಕೊಡುವುದರ ಮುಖಾಂತರವಾಗಿ, ಹಸಿದವರಿಗೆ ಅನ್ನ ಕೊಡುವುದರ ಮುಖಾಂತರವಾಗಿ ಮತ್ತು ಇನ್ನೂ ಕಡು ಬಡವರಿಗೆ ಒಂದು ನಾಣ್ಯವನ್ನು ಕೊಡುವುದರ ಮುಖಾಂತರವಾಗಿ ಈ ಒಂದು ಹಬ್ಬವನ್ನು ಭಾಳ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಗುರಿ ಚಿತ್ರದ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಗುರಿ ಚಿತ್ರದ ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ, ಯಾಹಿ ಯಾಹ ಇಲ್ಲಲ್ಲ, ಮೊಹಮ್ಮ ಸುಲ್ಲ ಸುಲ್ಲಲ್ಲ, ಅಯ್ಯ ಸಲ ಅಯ್ಯ ಲಲ್ಕಲ, ಅಲ್ಲ ಅಲ್ಲ ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ, ಬೀಸುತ್ತ ಓಡುವ ತಂಬೆಲರಲ್ಲ, ಬಾನಲಿ ಹಾರುವ ಹಕ್ಕಿಗಳಲ್ಲ, ಅಲ್ಲ ನೀನು ದಯೆ ತೋರಿದರೆ ಮುಳ್ಳು ಹೂವಾಗಿ ಅರಳುವುದಲ್ಲ, ಮುಳ್ಳು ಹೂವಾಗಿ ಅರಳುವುದಲ್ಲ, ನನ್ನ ಬಾಳಲ್ಲಿ ನೆಮ್ಮದಿಯಿಲ್ಲ, ಎಲ್ಲೆಡೆ ಕತ್ತಲೆ ತುಂಬಿದೆಯಲ್ಲ, ದಾರಿಯ ತೋರುವರಾರೂ ಇಲ್ಲ, ದಾರಿಯ ತೋರುವರಾರೂ ಇಲ್ಲ, ನೀ ಕೈ ಬಿಟ್ಟರೆ ಬದುಕೇ ಇಲ್ಲ, ಅಲ್ಲ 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 ನೀನೇ ಎಲ್ಲ, ನಿನ್ನನ್ನು ಬಿಟ್ಟರೆ ಗತಿ ಯಾರಿಲ್ಲ, ನಿನ್ನದೇ ಜಗವೆಲ್ಲ ಅನ್ನುವಂತಹ ಹಾಡಿಗೆ ಡಾಕ್ಟರ್ ರಾಜ್ಕುಮಾರ್ ಅವರು ಬಹಳ ಅದ್ಭುತವಾಗಿ ನಟನೆ ಮಾಡಿರ್ತಕ್ಕಂತಹ ಗುರಿ ಚಿತ್ರದ ಒಂದು ಹಾಡಿಗೆ ಒಂದು ಪುಟ್ಟ ಅಭಿನಯವನ್ನು ಮಾಡಿದ್ದಾನೆ. ಇದರಲ್ಲಿ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ, ಹಾಗಾಗಿ ಈ ಒಂದು ಪವಿತ್ರವಾದಂತಹ ರಂಜಾನ್ ಹಬ್ಬಕ್ಕೆ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ಈ ಒಂದು ಪುಟ್ಟ ಅಭಿನಯವನ್ನು ಮಾಡಿದ್ದಾನೆ.
ಅಲ್ಲ ಅಂತಂದರೆ ನಿಜವಾಗ್ಲೂ ದೇವರ ಸಮಾನ. ಅವರು ದೇವರೇ ಅಂದ್ರೆ ಮಹಮ್ಮದ್ ಪೈಗಂಬರು, ಅಲ್ಲ ಅಂತಂದರೆ ಶಿವ. ಅಂದರೆ ಮಹಮ್ಮದ್ ಪೈಗಂಬರು ಆ ಒಂದು ಧರ್ಮದ ಸಂದೇಶವನ್ನು ಸಾರೋದಕ್ಕೋಸ್ಕರ ಈ ಮುಸ್ಲಿಂ ಬಾಂಧವರಿಗೆ ಕೆಲವೊಂದು ರೂ ಕೆಲವೊಂದು ಪವಿತ್ರವಾಗಿರ್ತಕ್ಕಂಥ ಸಂದೇಶಗಳನ್ನು ಕೊಟ್ಟಿರ್ತಕ್ಕಂತಹ ಒಂದು ಅಲ್ಲಿ ಒಂದು ಪ- ವರ್ಷದಲ್ಲಿ ಒಮ್ಮೆಯಾದರೂ ಕೂಡ ಆ ಮಕ್ಕಾ ಮದೀನಾ ಒಂದು ಪವಿತ್ರವಾದಂತಹ ಕ್ಷೇತ್ರಕ್ಕೆ ಅವರು ದರ್ಶನ ಕೊಡಬೇಕು. ಮತ್ತು ಅಲ್ಲಿ ಒಂದು ಕೆಲವೊಂದು ಸಂದೇಶಗಳನ್ನು, ಸರಾ ಸರಾಯಿ ಮುಟ್ಟಬಾರ್ದು, ಸಾಲ ಮಾಡಬಾರ್ದು, ಮತ್ತು ಇನ್ನೊಬ್ಬರಿಗೆ ಕೇಡನ್ನು ಮಾಡಬಾರ್ದು, ಮತ್ತು ಆ, ಯಾವತ್ತು ಕತ್ತಿಯಿಂದ ಇಟ್ಕೊಂಡವನು ಕತ್ತಿಯಿಂದೇ ಸಾವು ಅಂತಕ್ಕಂಥ ಒಂದು ಮಾತನ್ನು ಹೇಳುವುದಕ್ಕೆ ಹೇಳುವುದರ ಮುಖಾಂತರವಾಗಿ ಆ ಅದ್ಭುತವಾದಂತಹ ಸಂದೇಶವನ್ನು ಸಾರಿದಂತಹ ಮಹಮ್ಮದ್ ಪೈಗಂಬರ್ ಅವರು ನಮಗೆ ಹೇಗೆ ಬಸವಣ್ಣವರು, ಬುದ್ಧ, ಅಂಬೇಡ್ಕರ್ ಯಾವ ರೀತಿ ಇರ್ತಾರೋ ಹಾಗೆ ಅವರು ಧರ್ಮ ಸುಧಾರಕರಾಗಿ, ಧರ್ಮ ಪ್ರಚಾರಕರಾಗಿ ಅವರು ಮಹಮ್ಮದ್ ಪೈಗಂಬರ್ ಅವರು ಒಂದು ಮುಸ್ಲಿಂ ಬಾಂಧವರಿಗೆ ಧರ್ಮ ಸಂದೇಶವನ್ನು, ಒಳ್ಳೊಳ್ಳೆ ಸಂದೇಶಗಳನ್ನು ಸಾರಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳ್ತಾ ಈ ಒಂದು ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಒಂದು ಆ, ಗುರಿ ಚಿತ್ರದ ಒಂದು ಪುಟ್ಟ ಹಾಡಿಗೆ ಒಂದು ಸಣ್ಣ ಪುಟ್ಟ ಅಭಿನಯಗಳನ್ನು ಮಾಡಿದ್ದೇನೆ. ದಯವಿಟ್ಟು ಕ್ಷಮೆ ಇರಲಿ. ಏನಾದ್ರು ತಪ್ಪು ಗಿಪ್ಪು ಕಂಡು ಬಂದರೆ ದಯವಿಟ್ಟು ಕ್ಷಮೆ ಇರಲಿ. ನಾವು ಎಲ್ಲ ಧರ್ಮಗಳನ್ನು ಪ್ರೀತಿಸಬೇಕು, ಎಲ್ಲ ಭಾಷೆಗಳನ್ನು ಪ್ರೀತಿಸಬೇಕು. ಎಲ್ಲ ಸೌ ಎಲ್ಲ ಮನುಕುಲದ ಒಳಿತಿಗಾಗಿ ಆ ಪರಮಾತ್ಮ ಏನು ಮಾಡಿದ್ದಾನೆ. ಹಾಗಾಗಿ ನಾವೆಲ್ಲರೂ ಅಣ್ಣ ತಮ್ಮಿದಿರಿ. ಹಾಗಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮುಸ್ಲಿಂ ಬಾಂಧವರ ಪವಿತ್ರ ಹಬ್ಬವಾಗಿರ್ತಕ್ಕಂತಹ ಈ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.